ಯಾರಲ್ಲಿ ಚಂದ್ರಹಾಸನ ಹೇಳಿ. ವ್ಯವಸ್ಥೆ ಏನೋ ತೊಂದರೆ ಆಗ್ಲಿಲ್ಲಲ್ಲ ಪುರೋಹಿತರು?
ನಿಮ್ಮ ವ್ಯವಸ್ಥೆ ಮೇಲೆ ಕೇಳುವುದೇ ಬೇಡ.
ಒಳ್ಳೇದಾಗ್ಲಿ, ಅಡ್ಡಿಲ್ಲ ಅಡ್ಡಿಲ್ಲ. ಅವನು ಮುಂದೆ ಕರೆಸಿ ನಿಲ್ಲಿಸ್ಕೊಂಡು ಎಂಥದ್ದದು ಮುಖ ನೋಡಿ ಕೆಕ್ಕೆ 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 ಹೇಳ್ತೀಯಲ್ಲ, ಅವನಿಗೆ ಏನಾಗ್ಬೇಕು ಪಾಪ? ಮುಖದ ಮೇಲೆ ಎಂತ ಉಂಟು? ನಾನು ಏನು ತಪ್ಪು ಮಾಡಿದೆ?
ಅಲ್ಲ, ನನಗೆ ನಗು ಬಂದದ್ದು ಯಾಕೆ ಗೊತ್ತುಂಟ?
ಯಾಕೆ
ನನಗೆ ವಿಷಯವೇ ಗೊತ್ತಿಲ್ಲಲ್ಲ, ವಿಷಯವೇ ಗೊತ್ತಿಲ್ಲ.
ಎಂಥದ್ದು ಅವನಿಗೆ
ವಿಷಯ
ಮೊದಲ ಅವನ ವಿಷಯ ಗೊತ್ತಾಗ್ಲಿಲ್ಲ. ಯಾಕೆ ಹೇಳ?
ಯಾಕೆ?
ನೀ ಹೇಳಲಿಲ್ಲ ಅದಕ್ಕೆ. ವಿಷಯ ಹೇಳ, ಯಾಕೆ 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 ಅಂತ.
ನೀವು ನಮ್ಮೂರಿಗೆ ಬಂದದಕ್ಕಾಗಿ
ಹ,
ಹಾ,
ನಿಮಗೊಂದು ಕುಂಟೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ನನಗ ಆ ಅಭ್ಯಾಸ ಇಲ್ಲ ಸ್ವಾಮಿ.
ಇದು ನಿನ್ನ ಅಭ್ಯಾಸ ಅವನಿಗುಂಟು ಅಂತ ಹೇಳದ್ದೆ. ಅದು ಬೇಲಿ ಹಾರುವುದು.
ಅಂದರೆ ಯಾರು
ಅವು ಕ್ವಾಣ್ಣ ಎಂಥದ್ದ ಅವನು ಕುಂಟೆ ಕಟ್ಟಲಿಕ್ಕೆ ದನವ
ಪುರೋಹಿತರ ಬೇಡ, ನೀವೇ ಹೇಳಿದ್ರಿ ಮೊನ್ನೆ ಮಾರ್ಗದ ಮಧ್ಯದಲ್ಲಿ ಸಿಕ್ಕದಾಗ ಕೇಳಿದೆ, ಯಾವ ಕಡೆ ಹೋಗಿದ್ರಿ ಪುರೋಹಿತ್ರೆ ಅಂತ.
ಏನಂತ? ಹಾ ಹಾ,
ಅಂದು ಕುಂಟೆ ಕಟ್ಟು ಬನ್ನ.
ಅದು ತಮಾಷೆ ಹೇಳಿತ್ತು ಮಾರಾಯ.
ಹೌದಾ?
ಅದು ವಿಷಯ ಬಿಡಿಸ್ಬೇಕು ನೀನು, ಬಿಡಿಸಿ ಹೇಳು.
ಹಾ,
ಬಿಡಿಸು ಬಿಟ್ಟು. ಓ, ಇಲ್ಲ ಬಿಡಿಸುವುದಲ್ಲ ಮಾರಾಯ, ವಿಷಯ ಬಿಡಿಸು ಅಂತ ಹೇಳಿದ್ದು.
ಹಾಗೆ
ಹಾ
ನನ್ನ ತಂಗಿಯಾದಂತಹ ವಿಷಯನ್ನ ಕೊಟ್ಟು ನಿಮಗೆ ಮದುವೆ ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಲಾಗಿದೆ.
ಹಾ, ಹೌದು,
ಒಮ್ಮೆ ನೋಡ್ಬೇಕಿತ್ತು.
ಸರಿ ಉಂಟಾ ವಿಚಾರ ಮಾಡು.
ಅಂದರೆ
ಈಗ ಗುಟ್ಟಲೆ ಬರೆದಂತ ಲೇಖನ, ಗುಟ್ಟಲೆ ಓದಿದ್ದು, ಅವಸರದಲ್ಲಿ ಮದುವೆ, ಅವೇನು ವಿಚಾರ ಮಾಡ್ತಾ ಇದ್ದಾನೆ?
ಹಾ ಹ್ಮ್ ಹ್ಮ್ ಹಾ ಹಾ
ಬಹುಶಃ ಮಂತ್ರಿ ಮಗಳು ಯಾವ ಸಂತೆಯಲ್ಲೂ ಮಾರಾಟ ಆಗುವುದಲ್ಲ, ಬಹುಶಃ ನೋಡ್ಲಿಕ್ಕೆ ಹೀಗಿರಬೇಕು, ನಮಗೆ ಗುಟ್ಟಲ್ಲಿ ಮದುವೆ ಮಾಡಿ ಕಳಿಸುವಂತ ಆಲೋಚನೆ ಮಾಡ್ತಿದ್ದಾರೆ ಅಂತ ವಿಚಾರ ಮಾಡ್ತಾ ಇದ್ದಾನೆ.
ಹಾ ಹಾಗಲ್ಲ, ಮಾಡಿದ್ರಲ್ಲೂ ತಪ್ಪಿಲ್ವೇ?
ಅಲ್ವಾ?
ಬಲ್ಲವರಾಡಿದ ಮಾತಿಲ್ವೇ?
ಬಲ್ಲವರು ಬಾಳ್ ಹೇಳಿದ್ದಾರೆ, ನೀ ಅಂತ ಹೇಳ್ತಾ ಹೇಳ.
ಸಂಶಯಾತ್ಮ ಕೊಡಿ, ಇದು ವಿಷಯ.
ವಿನಶ್ಚಿತಿ ಕೊಡ್ಲಿಕ್ಕಾಗುದಿಲ್ಲ ವಿಷಯ ಅದು. ಹಾ
ಇದು ಹೇಳುದ ನನ್ನ ತಂಗಿ ಅಲ್ಲ, ನನ್ನ ತಂಗಿ
ಹಾ, ಹೇಳಿ ಹೇಳಿ ಹೇಳಿ. ಹಾ ಹಾ ಹಾ
ನಿಮ್ಮ ತಂಗಿನೇ?
ಅಲ್ವಾ?
ಹೌದು.
ನನ್ನ ನೋಡಿದ್ಮೇಲೆ ನನ್ನ ತಂಗಿ ನೋಡುವುದೇ ಬೇಡ.
ಹಾ, ಅವಳಿಗೂ ಸೊಂಟು ವಾರೆ.
ನಂಗೆ ಈ ವರ್ಷ ಮದುವೆ ಬೇಡ.
ಕರ್ಮ ಪುಣ್ಯಾತ್ಮ ಇಲ್ವಾ ಮಾರಾಯ? ಅದು ಅವಳಿಗೆ ಸೊಂಟು ವಾರೆಯ, ನಾನು ನೋಡಿದ್ರು ನನ್ನ ತಂಗಿ ನೋಡಬೇಡ ಹೇಗಂದ್ರೆ
ಹಾಗಲ್ಲ ಪುರೋಹಿತ್ರೆ, ನನ್ನ ಮಾತಿನ ಮತ್ತಿತಾರ್ಥವೇ ಬೇರೆ.
ಮತ್ತೆ ಹೇಗೆ? ಯಾವುದು?
ರೂಪದಲ್ಲಿ ಸಾಮ್ಯತೆ ಉಂಟು,
ಲಿಂಗದಲ್ಲಿ ಭೇದ ಉಂಟು,
ಸಾಕಲ್ಲ?
ಆದ್ರೂ ನೋಡ್ಬೇಕು ಅಂತಲ್ವಾ?
ಆದ್ರೂ ಒಮ್ಮೆ
ಬಲ್ಲವರಾಡಿದ ಮಾತಿಲ್ವೇ?
ಬಲ್ಲವರು ಭಾಳ ಹೇಳಿದ್ರು, ನೀ ಅಂತ ಹೇಳ್ತಾ ಹೇಳ.
ಅನುಮಾನಂ.
ಪೆದ್ದ ರೋಗಂ ಅದು ಬೇಡ, ಅವಳು ಕರೆಸುವ, ನೀ ಕೂತ್ಕೋ.
ಹಾ ತಂಗಿ ಓ ವಿಷಯ ಈಗ ಬಾ.
ಹಾ.
ಅಣ್ಣ, ಬ್ರಾಹ್ಮಣರೇ ವಂದಿಸಿಕೊಂಡೆ.
ಒಳ್ಳೇದಾಗಲಮ್ಮ.
ಏನಣ್ಣ
ಓ ತಂಗಿ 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 ತಂಗಿ
ಎಂತ ಆಟ ಆಡ್ತಾ ಇದ್ದೆ ಇಲ್ಲಿ?
ಅಂದ್ರೆ
ಅವಸರದಲ್ಲಿ ಮದುವೆ ಆಗುವಾಗ ಹೇಳ್ಕೊಂಡು ಓದ್ ತಂಗಿ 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 ಓದ್ ತಂಗಿ ಎಂತದ್ದದ?
ಹಾಗಲ್ಲ ಪುರೋಹಿತ್ರೆ, ಓ ತಂಗಿ, ಹಾ ಹಾಗೆ ಪ್ರೀತಿಯಿಂದ ಸಂತೋಷ ಸಾಗರ ಸಾಗರ ಸಂತೋಷ.
ಹಾ ಹಾ ಹಾ, ಪ್ರೀತಿಯಿಂದ ಹಾಗೆ. ಇವನಿಗೆ ಸಾಗರದಲ್ಲೇ ಹೆಚ್ಚು ಸಂತೋಷ ಆಗೋದು.
ಅದಲ್ಲ ಪುರೋಹಿತ್ರೆ, ಸಂತೋಷದ ಸಾಗರ.
ತೇಲಾಡ್ತಾ ಇದ್ದೀಯ.
ಹಾ ಕಾರಣ ಉಂಟು.
ಏನಣ್ಣ ವಿಷಯ?
ಹ್ಮ್
ಏನು ಅಣ್ಣ?
ಮದುವೆ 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 ಮದುವೆ.
ಅಣ್ಣ ಮದುವೆ ಏನು ಅಣ್ಣ?
ಹೌದೌದು.
ಅತ್ತಿಗೆ ಹೇಗಿದ್ದಾಳಣ್ಣ?
ಹಾ ಹಾ ಹಾ,
ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ಉದ್ದಕ್ಕಿದ್ದಾಳ, ಇಲ್ಲ ಈ ಭಟ್ರ ಹೆಂಡತಿ ಹಾಗೆ ಕರ್ರಗಿದ್ದಾಳ? ಹೇಗಿದ್ದಾಳಣ್ಣ?
ನೀ ಎಲ್ಲಿ ನೋಡ್ದೆ?
ಮೊನ್ನೆ ದೇವಸ್ಥಾನಕ್ಕೆ ಹೋಗುವಾಗ ಕೈ ಕೈ ಹಿಡ್ಕೊಂಡು ಹೋಗ್ತಿದ್ರಲ್ಲ, ಆವಾಗ ನೋಡ್ದೆ.
ಅವಳು ಹೆಂಡತಿ ಅಲ್ಲ, ಕೆಲಸದವಳು.
ಮತ್ತೆ ಹಾ ಭಟ್ರೆ ಇಲ್ಲಿ ಬನ್ನಿ.
ಹಾ ಏನು
ಕೆಲಸದವಳನ್ನು ಕರ್ಕೊಂಡು ದೇವಸ್ಥಾನಕ್ಕೆ ಯಾಕೆ ಹೋದದ್ದು?
ಕೆಲಸಕ್ಕೆ? ಮತ್ತೆ ಅಂತ ಇರ್ತದೆ ಕೆಲಸಕ್ಕೆ.
ಪುರೋಹಿತ್ರೆ, ಅವರು ಹೇಳಿದ್ರ ಬಗ್ಗೆ ಅಪಾರ್ಥ ತಿಳಿಬೇಡಿ.
ಓ ತಪ್ಪಲ್ಲಪ್ಪ.
ಎಲ್ಲ ತಂಗಿಯರು ಮದುವೆ ಎಂದಾಕ್ಷಣದಲ್ಲಿ ಹೇಳುವುದು ಹೀಗೆ: ಅತ್ತಿಗೆ ಹೇಗಿದ್ದಾಳೆ, ಬೆಳ್ಳಗಿದ್ದಾಳೋ, ಕುಳ್ಳಗಿದ್ದಾಳೋ, ಎತ್ತರ ಇದ್ದಾಳೋ, ತಗ್ಗ ಇದ್ದಾಳೋ.
ಹಾ, ಎಲ್ಲ ಕೇಳುವುದು.
ಹಾ ಹಾ, ಇನ್ನೊಬ್ಳ ಕೈಯಲ್ಲಿ ಹಾ ಹಾ ಕರೀಲ.
ಅತ್ತಿಗೆ ಅವಳು ಮನೆಗೆ ಬಂದ್ಲ, ಒಬ್ಳು ಕೇಳಿ ಸುತ್ತಿಗೆ ಮತ್ತೊಂದು ಸುಧಾರಿಸ್ಲಿಕ್ಕೆ ಒಬ್ಬಣ್ಣ ಸಾಕಾಗುದಿಲ್ಲ, ಪಕ್ಕದ ಮನೆ ಅಣ್ಣ ಬರ್ಬೇಕು. ಬಂದವ ಅಣ್ಣ ಆದ್ರೆ ಅಡ್ಡಿಲ್ಲ, ಅವನೇ ಭಾವ ಆದ್ರೆ ಕಷ್ಟ ಮತ್ತೆ.
ಹ್ಮ್ ಅಲ್ಲ.
ಭಟ್ರೆ, ನಾನು ಯಾರಲ್ಲಿಯೂ ಜಗಳಕ್ಕೆ ಹೋಗುದಿಲ್ಲ.
ಹಾ, ಅಯ್ಯೋ ನೀನು ಭಯಂಕರ.
ಹಾ ತಂಗಿ,
ಹಾ ಹಾ,
ಏನು
ಮದುವೆ ಮದುವೆ ನನಗಲ್ಲ,
ಇವನಿಗೆಲ್ಲ ಇವನಿಗೆ ಎಂತ ಮದುವೆ?
ಯಾಕೆ
ತಲೆ ಹಾಳಾಯ್ತು. ಇಷ್ಟು ಬೇಗ ನೀ ಇರುವಾಗ
ಮದುವೆ ಹಾ
ಹಾಗೆ ಹಾಗೆ
ಮತ್ತೆ.
ಮದುವೆ ನನಗಲ್ಲ,
ಹಾ,
ಮತ್ತೆ
ಮದುವೆ ಪುರೋಹಿತರಿಗೂ ಅಲ್ಲ.
ನನಗೊಂದು ಅದ್ದೆ ಸಾಕು ಮಾರಾಯ.
ಹಾ
ನೀನು ಬೇಡ.
ಹಾ
ಮದುವೆ ನಿನಗೆ.
ನನಗ ಇಷ್ಟು ಬೇಗ ಬೇಡ ಇತ್ತು ಏನು?
ಹಾ
ಹಾ, ಒಂದು 20 ವರ್ಷ ಹೋಗ್ಲಿ ಆಗಿದ್ರೆ ಮತ್ತೆಂಥದ್ದೇ?
ಅಂದ್ರೆ
ಹಾಗಲ್ಲ ಬ್ರಾಹ್ಮಣ್ರೆ, ಈ ಮದುವೆ ಆಗ್ಬೇಕು ಅಂತಾದ್ರೆ ಮನೆಯಲ್ಲಿ ಹಿರಿಯವರು ಬೇಡವಾ?
ಹಾ ಹಾ, ಓಹೋ,
ಅಪ್ಪ ಇಲ್ಲ,
ಏ ಅಪ್ಪ ನಿನಗೆ ಮದುವೆ ಅಲ್ವೇ, ಮದುವೆ ನಿನಗೆ.
ಹಾ, ಮದುವೆ ನಿನಗೆ
ಆದ್ರೂ ಬೇಕಲ್ಲ ಹಿರಿಯವರು.
ಹೌದದು.
ಬಲ್ಲವರಾಡಿದ ಮಾತಿಲ್ವೇ,
ಮತ್ತಲ್ಲಿಗೆ ಭಯ ಆಗದ. ಹಾ ಹೇಳುವ.
ಜ್ಯೇಷ್ಠರು ಭ್ರಾತೃ.
ಹಾ, ಅಷ್ಟೇ ಇಲ್ಲ, ಸಿಗುದಿಲ್ಲ ಸಿಗುದಿಲ್ಲ ಸಿಗುದಿಲ್ಲ. ಪಿರ್ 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 ಅಲ್ಲ ಅದು, ಪಿತೃ ಸಮಾನ.
ಹಾ ಹಾಗೆ ಪುರೋಹಿತರು ಹೇಳುವ ಹಾಗೆ ಹಿರಿಯಣ್ಣನ ತಂದೆಗೆ ಸಮಾನ ಎನ್ನುವ ಹಾಗೆ
ಹಾಗೆ
ಆ
ನಾನೇ ಮುಂದೆ ನಿಂತು ವಿಜೃಂಭಣೆಯಿಂದ ಮದುವೆ ಮಾಡಿ ಪೂರೈಸ್ತೇನೆ
ಸುಮ್ಮನಿರಣ್ಣ, ಮದುವೆ ಆಗ್ಬೇಕು ಅಂತ ಹುಡುಗ ಯಾರು ಅಂತ ಬೇಡವಾ?
ಹಾ, ಅವಳಿಗೆ ಅದು ಸಮಸ್ಯೆ, ಅಪ್ಪ ಇಲ್ಲದ ಸಮಸ್ಯೆ ಅಲ್ಲ, ಹುಡುಗ ಯಾರು ಅಂತ. ಏ ಹುಡುಗನ್ ತೋರಿಸು ಬಿಟ್ಕೊಂಡು ಏನೋ ಮಾತಾಡ್ತಿದ್ದಾನೆ ಮಾರ್ರೆ, ಎಂತ ಗೊತ್ತಾಗುದಿಲ್ಲ ಹುಡುಗ.
ಅಂತ ತೋರಿಸ್ತೀನಿ. ಇಲ್ವಾ ಇಲ್ಲಿ ತಂಗಿ, ಅಲ್ಲಿ ನೋಡು, ಅಲ್ಲಿ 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 ಅಲ್ಲಿ.
ಎಲ್ಲಿ ಅಣ್ಣ? ಆ ಬೆಕ್ಕಿನ ಮೀಸೆ ಭಟ್ರು ಬೇಡ ನನಗೆ. ನೋಡು, ಬೆಕ್ಕಿನ ಮೀಸೆ ಭಟ್ರು ನೋಡು.
ಪುರೋಹಿತರೆ, ನೀವ್ಯಾಕೆ ನಿಂತೀರಿ?
ನಾ ಎಲ್ಲಿ ಬೇಕಂದ್ರೆ ನಿಂಗೇನ್ ತಲುಪಿಸಿ ಮಾರಾಯ?
ಆ ಹುಡುಗನ್ ತೋರಿಸೋದು ಬೇಡವಲ್ಲಿ, ಅಲ್ಲಿ
ಹುಡುಗ ಎಲ್ಲಿದ್ದ? ಓ, ಹಿಂದೆ ಇದ್ದಾನ ಮಾರಾಯ. ಈಗ ತೋರ್ಸು, ಈಗ ತೋರ್ಸು.
ದೂರ ಅಲ್ವೇ, ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ಮತ್ತೆ
ಹಾ, ಏನಪ್ಪ ಭಾಳ ಗಂಭೀರ ತಗೊಂಡೆ,
ಪುರೋಹಿತ್ರೆ,
ಏನಾಯ್ತು?
ದೇವರು ದೊಡ್ಡವ ಪುರೋಹಿತ,
ದೇವರು ಯಾವತ್ತು ದೊಡ್ಡವನೇ, ಅವನು ಸಣ್ಣದಾಗುದಿಲ್ಲ.
ಮಾನ ಹೋದ್ರು ಮರ್ಯಾದೆ ಉಳಿತಲ್ಲ ಪುರೋಹಿತ.
ಯಾಕಪ್ಪ ಎಂತಾಯ್ತು ಈಗ?
ನನ್ನ ತಂಗಿ
ಹಾ ತಂಗಿ,
ಮದುವೆಗೆ ಮೊದಲೇ ಓಡೋದ್ಲಲ್ಲ,
ಹಾ ಸಮಾಧಾನ ಪಟ್ಕೋ, ಆದ್ಮೇಲೆ ಹೋಗ್ಲಿಲ್ಲಲ್ಲ.
ಹಾಂ, ಖರ್ಚು ಉಳಿತಲ್ಲ.
ಎಂತ ಮಾತಾಡ್ತೀಯ?
ಹ್ಞೂ, ಮತ್ತೆ
ಹಾಗೆ ಓಡಿ ಹೋದವಳು ನಾಚಿಕೆಯಿಂದ ಓಡಿ ಹೋಗಿದ್ದಾಳೆ ಎಂಬಲ್ಲಿಗೆ ಮೌನಂ ಸಮ್ಮತಿ ಲಕ್ಷಣಂ ಕೊಡ್ಲಿಕ್ಕಾಗುದಿಲ್ಲ ವಿಷಯ.
ಕೊಡಿ ವಿಷಯ. ಹಾಂ ಹಾಂ ಹಾಂ, ಆದಷ್ಟು ಶೀಘ್ರವಾಗಿ.
ಹಾಗಾಗಿ ಹಣ ಮಾಡು ಸರಿಯಲ್ಲ. ಇದೇ ಮುಹೂರ್ತದಲ್ಲಿ ಮದುವೆ ಆಗ್ಬೇಕಲ್ವೇ? ಸರಿ, ಯಾರಲ್ಲಿ ಹುಡುಗಿಯನ್ನು ಶೃಂಗಾರ ಮಾಡಿಕೊಂಡು ಕರ್ಕೊಂಡು ಬನ್ನಿ.
ಹಾಂ,
ಶೃಂಗರಿಸಿದರ ಬಲೆಯರೊಲಿದು ಮಂಗಳಮುಖಿಯರು ಮನವೊಲಿದು, ಶೃಂಗರಿಸಿದರ ಬಲೆಯರೊಲಿದು. ಸ್ವಾಗತ
ಇದನ್ನ ಇಲ್ಲಿ ತರುವುದಲ್ಲ, ಅಲ್ಲೇ ನಿಲ್ಲಿಸ್ಬೇಕು, ಬರುವವರಿಗೆಲ್ಲ.
ಸ್ವಾಗತ ಸುಸ್ವಾಗತ.
ಸ್ವಾಗತ ಯಾವ್ದ್ರಲ್ಲಿ ಹೇಳೋದು? ಖರಬ್ ತೀರ್ಲಿಕ್ಕೆ ನಾನು ತಂಗಿನ ಕರೆದ ಮಾರ, ಇದು ಯಾವ್ದ ಇದು?
ಏನಾಯ್ತು?
ಬ್ರಾಹ್ಮಣ್ರೆ ಕೆರೆದ್ರಿಯಾ?
ಹಾ ಹಾ, ಕೆರ್ದೆ, ಜೋರು ಸೆಕೆ ಎಲ್ಲ ತುರಿಸ್ತಾ ಉಂಟು ಕೆರ್ದೆ.
ಎಲ್ಲ ಕೆರಿದಿರಿ
ಹಾ, ಕರೆದಿರಿ, ಕೆರೆದಲ್ಲ. ನಾನು ಹೇಳಿದ್ದೇನು?
ಕರೀದಿರಿ, ಹುಡುಗಿ ಬರ್ಲಿ ಅಂತ ಹೇಳಿ.
ಹುಡುಗಿ ಬರಲಿ, ಹುಡುಗಿಯಾ?
ನಾನು ಹುಡುಗಿ.
ಎಂತ ಹುಡುಗಿ? ಕಂಡ್ರೆ ನಾಲ್ಕು ಮಕ್ಕಳು ತಾಯಿ ಆಗಿದ್ದೆ ಹೋದೆ ನೀನು.
ಬ್ರಾಹ್ಮಣ್ರೆ
ವಿಷಯ ನೀ ಹುಡುಗಿ ಅಲ್ಲ ಅಂತಲ್ಲ, ನೀನು ಹುಡುಗಿಯೇ, ಮದುವೆ ಆಗು ಹುಡುಗಿ ಬರಲಿ ಅಂತ ಹೇಳಿದ್ದು.
ಓ ಹಾಗೆ.
ಮತ್ತೆ ಬಂದ್ಬಿಟ್ಲಿ ಹೀಗೆ ಮಾಡ್ಕೊಂಡು
ಶೃಂಗರಿಸಿದರ ಬಲೆಯರೊಲಿದು, ಶೃಂಗರಿಸಿದರ ಬಲೆಯರೊಲಿದು, ಮಂಗಳ ಮುಖಿಯರು ಮನವೊಲಿದು, ಶೃಂಗರಿಸಿದರ ಬಲೆಯರೊಲಿದು.
ಶೃಂಗಾರ ಎಲ್ಲ ಆಯ್ತು, ನಿನ್ ತಲೆಮಾಡು ಸರಿಯಲ್ಲ, ಮುಹೂರ್ತ ಹತ್ರ ಬರ್ತಾ ಉಂಟು. ಹಾರ ಹಾರ ಹಾರ.
ಬ್ರಾಹ್ಮಣ್ರೆ ಹಾರ.
ಅಕ್ಕಿ ಮುಡಿ ಬಿದ್ದಾಗ ನಾನು ಮದುವೆ ಮನೆ ಬಂದ, ಹುಚ್ಚರ ಸಂತೆಗೆ ಬಂದ ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹೇಳೋದೊಂದು, ಅವರು ಅರ್ಥ ಮಾಡ್ಕೊಳ್ಳೋದೊಂದು, ಎಂತ ಕತೆ ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ. ಪುಣ್ಯಾತ್ಮ, ನೀ ಯಾಕೆ ಹಾರಿದ್ಯಪ್ಪ?
ಅಲ್ಲ,
ಹಾ,
ಹೋಗಿ ಹೋಗಿ ಈಗ ಹೇಳಿದ್ರಲ್ಲ, ಮೊದಲು ಒಳ್ಳೆ ಹಾರ್ತಿದ್ದೆ, ಈಗ ಆಗುದಿಲ್ಲಪ್ಪ.
ಅಂದ್ರೆ ಅದಕ್ಕೆ ಹೇಳೋದು ಮೊದಲು ಭಾಳ ಹಾರಬಾರ್ದು ಅಂತ. ಭಾಳ ಹಾರಿದ್ರೆ ಕೊನೆಗೆ ಈ ಆಗೋದು. ನಮ್ದಲ್ಲಿ ನೋಡು, ಮೊದಲು ಹಾರಲೂ ಇಲ್ಲ, ಈಗ ಹಾರ್ಲಿಕ್ಕೆ ಹೋಗುದಿಲ್ಲ, ಒಂದೇ ಲೆಕ್ಕ.
ಜಾತಿ ಕಾಲು ಗಂಟೆ ಎಲ್ಲ ನೋವಪ್ಪ.
ಅದು ನೋವೇ ಅದಿಲ್ಲ. ಇಲ್ಲ ಹಾರ್ಲಿಕ್ಕೆ ಹೇಳಿದ್ದೆ ನಾನು.
ಅದೇ
ನಾನು ಹೂವಿನ ಹಾರ ಅಂತ ಹೇಳಿದ್ದು, ನಿನಗೆ ಗೊತ್ತಾಗ್ಲಿಲ್ಲ, ಹಾರದೆ. ನೀ ಹಾರದೆ ಅಂತ ಅವಳು ಯಾಕೆ ಹಾರಿದ್ದು?
ನಮ್ಮ ಮನೆಯವ್ರು ಹಾರಿದ್ರಲ್ಲ.
ಎಂತದ ನಿಮ್ಮ ಮನೆಯವರು ಅಂದ್ರೆ
ಯಜಮಾನ.
ಹಾ ವೇತನ ಕೊಡುವ ಅಂತ ಅರ್ಥ, ಬೇರೆ ಇಲ್ಲಲ್ಲ ತಾನೇ?
ಹಾ, ಇಲ್ಲ.
ಹ್ಮ್. ಏ, ನಾನು ಹೇಳಿದ್ದು ಹೂವಿನ ಹಾರ ಅಂತ.
ಓ ಬ್ರಾಹ್ಮಣ್ರೆ, ಹಾಗಂತ ನೀವು ಮಾತನಾಡುವ ಬಾಯಿಂದ ಹೇಳಬಾರ್ದೆ, ಮಾತನಾಡುವ ಬಾಯಿಂದ ಹೇಳಬಾರ್ದೆ.
ಏನೋ ಎಂತದ ಇಷ್ಟೊತ್ತು ಎಲ್ಲ ಹೇಳ್ದೆ, ಹೋಗ್ ಮಾತಾಡ್ತಾಳೆ ಅವಳು. ಹಾ, ಎಂತ ಗೊತ್ತಾಗುದಿಲ್ಲ ಮಕ್ಕಳಿಗೆ. ಹಾ, ತಗೋ, ತಗೋ. ಬೇಗ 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 ಬೇಗ, ಓಡು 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 ಬಾ. ಈಗ ಎಲ್ಲಿ ತೆಗ್ದಾಕ್ದವ ಮಾರ್ರೆ ಅವ. ಎದ್ದೇವ್ರು ನನಗೇನು ಅವಸರ ಕೊಟ್ಬಿಟ್ಟೆ, ಅವ ಪುರುಷ ಬಾ ಬಾ ಬಾ.
ರಾಜಧಾನಿಗೆಲ್ಲ ಹೋಗ್ಬೇಡ ನಾವು.
ಯಾ ಮಾರಾಯ, ನಾನು ಸಣ್ಣವ ಬೆಳೆಲ್ಲ ಅಂತ ತಿಳ್ಕೊಂಡಿದ್ನಲ್ಲ, ನೀವು ಭಯಂಕರ ಬೆಳೆದ್ಬಿಟ್ಟಿದ್ದೆ ಮಾರ್ರೆ. ಏ, ಇದು ಕೊಟ್ಟಿದ್ದ ನಾನು, ಮೂವತ್ತು ಹೋಗ್ಬಿಟ್ಲು ಅವಳು. ಹಾಂ, ಏನು ತಗೊಳಪ್ಪ, ನಿಮಗೆ ಕೆಲಸ ಉಂಟು ನಿಮ್ಗೆ ತಡ. ಈಗ ನಿಮಗೆ ಮಕ್ಕಳಿಗೆ ಕೆಲಸ ಕೊಡ್ಬೇಕು.
ಎಂತ ಬ್ರಾಹ್ಮಣ್ರೆ ಇದೆಂತ ಗಾಳಿಪಟ ಪಟ ಪಟ.
ಇದು ಅಂತರ್ಪಟ, ಗಾಳಿಪಟ ಅಲ್ಲ, ಅಂತರ್ಪಟ. ಹಾ, ಈಗ ಹುಡುಗಿ ಹೊರಗೆ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಹಾ, ಎಂತ ಹೇಳುದು ನೀವು? ಹುಡುಗಿ ಹೊರಗಲ್ಲ, ಹುಡುಗಿ ಒಳಗೆ.
ಏಯ್, ಅದಕ್ಕೆ ಬೇಡ, ಹುಡುಗಿ ಹೊರಗೆ, ಹುಡುಗಿ ಹೊರಗೆ.
ಬ್ರಾಹ್ಮಣ್ರೆ, ಹುಡುಗಿ ಒಳಗೆ, ಹುಡುಗಿ ಒಳಗೆ,
ಮೂರು ಕಾಸ್ತವಳು, ನಾನು ಎಷ್ಟು ಮದುವೆ ಮಾಡಿಸ್ದವ ನನಗೆ ಹೇಳ್ತಾಳೆ ಅವಳು ಹುಡುಗಿ ಹೊರಗೆ. ಏನ್ ತಿಳ್ಕೊಂಡೆ ನೀನು?
ಹುಡುಗಿ ಒಳಗಲ್ಲ, ಒಳಗೆ, ಒಳಗೆ ಬ್ರಾಹ್ಮಣ್ರೆ, ಹುಡುಗಿ ಒಳಗೆ.
ಹುಡುಗಿ ಹೊರಗೆ, ಹುಡುಗಿ ಹೊರಗೆ, ನನಗೆ ಏನ್ ತಿಳ್ಕೊಂಡು? ಅಯ್ಯಪ್ಪ,
ಪುರೋಹಿತ ಸಮಾಧಾನ ಮಾಡು.
ಸಮಾಧಾನ ಅಲ್ಲ, ಕೇಳು, ಸರಿ ಕೇಳು, ನನಗೆ ಮಾತಾಡ್ತಾ ಕೇಳು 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 ಕೇಳು.
ನಾನು
ಅದಕ್ಕೆ ಪ್ರಸಂಗಿ ನಾನು ನಿನ್ನ ಹತ್ರ ಏನು ಕೇಳಲಿಕ್ಕೆ ಹೇಳಿದ್ದು, ನೀ ಏನು ಕೇಳ್ತಾ ಇದ್ದದ್ದು?
ಅಂದರೆ ಹುಡುಗಿ ಹೊರಗ ಒಳಗ
ನೀ ಹ್ಯಾಕೆ ಕೇಳ್ದಾಗಿಲ್ಲ. ಯಾವಾಗ ಸಿಕ್ತಿ ಎಂತದ ಅದು?
ಹುಟ್ಟಿನ ವಿಷಯ ಅಲ್ವಾ?
ಗುಟ್ಟಾಗ್ಲಿಕ್ಕೆ ಎಂತ ಉಂಟು ಮಾರಾಯ?
ಅಂದರೆ ಹಾಂ, ಏನು
ಗುಟ್ಟಾಗ ವಿಷಯ ಅಲ್ಲ ಅದು. ಈ ಹೇಳ್ತೇನೆ ನಾನು. ಇದೇನು ಹೌದಾ? ಇಬ್ರು ಅಂತರ್ಪಟ್ಟ ಹೌದಾ? ಇಬ್ರು ಒಳಗಡೆ ಇದ್ದಾರೆ ಹೌದಾ? ಮದುವೆ ಮಾಡ್ಲಿಕ್ಕೆ ಆಗ್ತದಾ? ಹಾಗಾಗಿ ಹುಡುಗಿ ಹೊರಗೆ ಬರಲಿ ಅಂತ ಹೇಳಿದ್ದು.
ಓ ಹಾಗೆ.
ಹಾಗೆ
ಮತ್ತೆ ಹೇಗೆ? ಹಾ, ಮುಂದೆ ಬರಮ್ಮ. ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಮುಖ ನೋಡಿ ಮಾಲೆ ಹಾಕೋ.
ಇಲ್ಲ ಆಗಿಲ್ಲ, ಇನ್ನೂ ಉಂಟು ಕ್ರಮ, ಕ್ರಮ ಉಂಟು, ಇನ್ನು ಆಗಿಲ್ಲ.
ಹಾಂ
ಹಾರಾಕಿದಷ್ಟೇ ಅಲ್ವಾ?
ಹಾಂ,
ಮುಹೂರ್ತ ಮೇಲೆ ಹೋಗ್ತಾ ಉಂಟು. ತಾಳಿ ತಾಳಿ.
ಬೇಡ ಪುರೋಹಿತ್ರೆ, ಏರ್ಸ್ಬೇಡಿ.
ಯಾಕೆ
ಎಲ್ಲ ಮುಗಿದ ಮೇಲೆ ತಾಳಿ ತಾಳಿ ಅಂದರೆ ಏನು ತಾಳುದು?
ಅದಲ್ವೋ ಈ ತಾಳಿ ಅಲ್ವೋ? ತಾಳಿ ಕರಿಮಣಿ, ಕರ್ಮಣಿ ಅಲ್ಲ ಮಾರಾಯ, ಕರಿಮಣಿ, ಕರ್ಮಣಿ.
ಓ ಕರ್ಮಣಿ ಕರಿಮಣಿ.
ಎಲ್ಲ ನಾನು ಸ್ನಾನಕ್ಕೆ ಹೋಗಿದ್ದು ಬಾವಿ ಕಟ್ಟೆ ಅಲ್ಲೇ ಬಿಟ್ಟರೆ ಹಾ ಇಲ್ಲೇ ಉಂಟು. ಅದು ನಮ್ಮ ಕೈಗೆ ಏನೇ ಸಿಕ್ಕಿದ್ರು ಮೊದಲು ಹೋಗು ಸೊಂಟಕ್ಕೆ ಅಲ್ವಾ, ನೆನಪಾಗುವುದಿಲ್ಲ.
ಹಾಂ,
ಇದು ಮಾಂಗಲ್ಯವನ್ನ ಒಂದು 5 ಜನ ಮುತ್ತೈದೆಯರು ಮುಟ್ಟೋ ಕ್ರಮ ಉಂಟು. ಮುತ್ತೈದೆಯರು 5 ಜನ ಬಂದು ಮುಟ್ಟರೆ ಒಂದು ಒಳ್ಳೇದಾಗ್ತಿತ್ತು.
5 ಜನ ಬನ್ನಿ.
ಕೊಡಿ ಭಟ್ರೆ, ಕೊಡಿ ಭಟ್ರೆ, ಕೊಡಿ ಭಟ್ರೆ, ಕೊಡಿ ಭಟ್ರೆ.
ದೀಪಾವಳಿ ಬಿಟ್ರಿ, ದೀಪಾವಳಿ ಬಿಟ್ರಿ, ಇದನ್ನ ಕರ್ಮ ಕೋಡಿ ಭಟ್ರೆ. ನೀ ಮುಟ್ಲಿಕ್ಕೆ ಬರುವುದಾ?
ಬ್ರಾಹ್ಮಣ್ರೆ, ನಾ ಮುಟ್ರೆ ಯಾಕೆ?
ಏತದ ನೀ ಮುಟ್ಲಿಕ್ಕೆ ಆಗುದಿಲ್ಲ, ನಿನಗೆ ಮೇಲೂ ಇಲ್ಲ ಕೆಳಗೂ ಇಲ್ಲ,
ಓಯ್, ಎಂತ ಹೇಳುದು?
ಕತ್ತೆಯಲ್ಲಿ ಕರಿಮಣಿ ಇಲ್ಲ, ಕಾಲಲ್ಲಿ ಉಂಗುರ ಇಲ್ಲ, ನಿನಗೆ ಮದುವೆ ಆಗಲಿಲ್ಲ, ನೀನು ಮುತ್ತೈದೆ ಅಲ್ಲ, ಮುಟ್ಟುವ ಕ್ರಮ ಇಲ್ಲ, ಮುಟ್ಟಬಾರ್ದು.
ಬ್ರಾಹ್ಮಣ್ರೆ, ನನಗೆ ಮದುವೆ ಒಂದು ಆಗ್ಲಿಲ್ಲ.
ಏನು? ಹಾ, ಮತ್ತೆಲ್ಲ ಆಯ್ತಾ?
ಅದಲ್ಲ, ಮದುವೆ ನಿಶ್ಚಯ ಆಗಿದೆ.
ಮತ್ತೆ ಅದಕ್ಕೆ ಹಾ
ಮುಂದೆ ಬರ್ತೇನೆ, ಮುಂದೆ ಬರ್ತದೆ, ಮುಂದೆ ಬರ್ತದೆ, ಮುಂದೆ ಬರ್ತದೆ.
ಹೀಗೆ ತಿರುಗು, ನಾವು ಮುಂದುವರ್ಸುವ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೆ ಬದ್ಧಾಭಿಷುಭಗೆ ತ್ವಂ ಜೀವ ಶರದ ಶತಂ ಕಟ್ಟು. ನೀನು ಆಯ್ತಾಯ್ತು. ಈಗ ಹೀಗೆ ಮಾಡು. ಏ ಇಲ್ಲ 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 ಇಲ್ಲೇ ಬೇಡ, ಅವನಿಗೆ ಗೊತ್ತ, ನೀ ಮಾಡಮ್ಮ, ಮಾಡು. ಹಾ ಇಲ್ಲೇ ಇಲ್ಲೇ ಇಲ್ಲಿ ಬೇಗ ಮಾಡಿ ಬರೈತಿ.
ಅಣ್ಣ ತಂಗಿ, ಯಾವ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗಬೇಡ.
ಹಾ, ನಿನ್ನ ಕರ್ಮ, ನೀ ಎಲ್ಲಿ ಬೇಕಾದ್ರೆ ಮಾಡಿ ಸಾಯ್ತಾ ನೀನು.
ಬ್ರಾಹ್ಮಣ್ರೆ, ನಾನ್ ಮಾಡ್ಲಾ?
ನಾನು ಹೇಳಿದ್ದೇನು, ನೀವು ಮಾಡುವುದೇನು? ಕೈ ಬೇಡ ಹೀಗೆ ಮಾಡಿ ಮಾರಾಯ, ಎಲ್ಲ ಹೇಳ್ಬೇಕು ನಾನಾಗಿದ್ರೆ ಏನು ಅಪರಿಚಿತ ಕೊಡ್ತಾರೆ ಪರಿಯಪ್ಪ.
ಹಾಗೆ
ಛೀ, ಸಮಸ್ಯೆ ಬಿಡುತ್ತೆ. ಯಾಕೆ ಮಾಡ್ತಾರೆ ನೋಡು, ನಾ ಹೇಳ್ದೆ ಮಾಡ್ರೆ ಆಯ್ತು ಆಯ್ತಾ? ಹಾ, ಈಗ ನಾ ಹೇಳ್ದೆ ಹೇಳ್ದೆ ಬರ್ಬೇಕು, ನಾನು ನನ್ನ ಸುತ್ತ ಬರ್ಬೇಕು ಅಂತ ತುಳಸಿಗಟ್ಟೆ ನಾನು ನನ್ನ ಹಿಂದೆ ಬಂದ್ರೆ ಆಯ್ತು ಅಂತ.
ಮದುವೆ
ಹಾಗೆ ಹಾಗೆ ಕ್ರಮದಲ್ಲೇ ಬರಬೇಕು. ಧರ್ಮೇ ಚ ಅರ್ಥೇ ಚ ಪರಮನೇ ಚ
ಬಟ್
ಈಚಿವ ಗೋರ್ನೇ ಚ.
ಬ್ರಾಹ್ಮಣ್ರೆ,
ಮತ್ತೆ ಬ್ರಾಹ್ಮಣರಲ್ಲಿ ಬಡ್ದು ಬಿಟ್ಟು ತಡ್ಕೊಂಡು ಈಗ. ಏ ನೀ ಯಾಕೆ ಹಿಂದೆ ಬಂದ್ಯಾ?
ಹೊಡೆದಲ್ಲೇ ಹೊಡಿಬಿಡಿ ಬ್ರಾಹ್ಮಣ.
ನೀವು ಹೇಳಿದ್ರಲ್ಲ ಸುತ್ತು ಬರಬೇಕು ಅಂತ.
ಅವ್ರು ಬರ್ಬೇಕು, ನೀವು ಬರುವುದಲ್ಲ.
ಹಾಂ, ಬೇಡ ಪುರೋಹಿತ್ರೆ, ಏರ್ಸ್ಬೇಡಿ ನನಗೆ.
ಏನೋ ಯಾಕೆ
ನನ್ನ ಹತ್ರ ಬರಬೇಡ ಅಂತ ಹೇಳಿದ್ರ ನೀವು?
ನೀ ಬಂದೆ ಅಂತ ಇಟ್ಕೊಳ್ಳುವ, ನಿನ್ನ ಹಿಂದೆ ಅವಳು ಯಾಕೆ ಬರುವುದು?
ಹಾಂ, ಅವಳನ್ನೇ ಕೇಳಬೇಕು ನೀವು.
ಯಾಕೆ ಬಂದ್ಯೆ?
ನಮ್ಮ ಮನೆಯವ್ರು ಮುಂದೆ ಹೋದ್ರಲ್ಲ.
ಏನಪ್ಪ ಏನಪ್ಪ ಪುನರಪಿ ರಗಳೆ ಬೇಡ. ಧರ್ಮೇಚ ಅರ್ಥೇಚ ಕಾಮೇಚ ಅತ್ಯರಮಿ ನಾಟಿ ಚರಿತವ್ಯಂ. ಹಾಗೆ ಒಂದು ಹೀಗೆ ಕೂತ್ಕೊಳ್ಳಿ.
ಯಾರಲ್ಲಿ ಮಂಗಳಾರತಿ ಮಂಗಳಾರತಿ.
ಹಾಯ್,
ಕಾಮಿನಿ ರನ್ನಳೆ ಸೋಮ ಸುಂದರಗೆ ಕಾಮಾರಿಗೆ ಸುರಸ್ತೋಮ ವಂದಿತಗೆ ಕಾಮಿತ ವರದಗೆ ಕರುಣಾಕರಿಗೆ ಭಾಮಿನಿಯರು ಸುಪ್ರೇಮದಿ ಪಾಡಲು ಮುಕುದೆಯರಾರತಿಯ ಬೆಳಗೇರೆ ಶೋಭಾನೆ.
ನನಗೆ ಕಬ್ಬಿಣದ ಕಾಯಿಲೆ ಉಂಟು ಅಂತ ಹೇಳಿದ್ದಾರೆ.
ಗೊತ್ತಿಲ್ಲ ಪುರೋಹಿತ್ರೆ, ಎದೆ ಹಿಡ್ಕೊಂಡು ಹೀಗೆ ಮಾಡ್ತಿದ್ರಲ್ಲ ನೀವು,
ಇದು ಯಾಕೆ ತಂದು ಕೊಟ್ಟೆ ಮತ್ತೆ? ಹಾ, ನಾ ಮೇಲೆ ಹೋಗ್ತಿದ್ದು ಲೆಕ್ಕ ಹಾಕಿದೆ ನೀನು, ಅದು ಕಬ್ಬಿಣ ಕೊಟ್ಟಿದ್ದ.
ನನ್ಗೆ ಗೊತ್ತಾಗಲಿಲ್ಲ ಪುರೋಹಿತ.
ನಾನು ಮಂತ್ರ ಹೇಳ್ತಿದ್ದೆ ಮಾರಾಯ, ಮಂತ್ರ.
ಎಂಥದ ಸುಮ್ಮನೆ ನೀವು ಕೇಳಲೇ ಇಲ್ಲ.
ಯಾಕೆ ಕೇಳುವುದು ಹೇಗೆ?
ಹಾಂ
ವಾದ್ಯ ಆಗುವಾಗ ಮಂತ್ರ ಹೇಳಿದ್ರೆ ವಾದ್ಯದಲ್ಲಿ ಮಂತ್ರ ಅನ್ನೋದು ಲೀನವಾಗಿ ಹೋಗ್ತದೆ.
ಹಾಂ, ಹಾಗೆ.
ಕೇಳುದು ಹೇಳ್ಕೊ.
ಹಾಂ
ಹಾ ಹಾ. ಈಗ ಕ್ರಮ ಅಂತ ಹೇಳಿದ್ರೆ ಮದುಮಕ್ಕಳಿಗೆ ಉಡುಗೊರೆ ಕೊಡೋ ಕ್ರಮ ಉಂಟು. ಹಾ, ಯಾರು ವಿನಾಯಕ್ ಭಟ್ರಾ?
ಹಾಂ, ನೋಡಿ ನಮ್ಮವರೇ ಹೇಳಿದ್ರು. ಹಾಂ, ಬ್ರಹ್ಮಪ್ರಸಾದ ಮೊದಲಾಗ್ಬೇಕಂತೆ.
ಹಾ, ಗೊತ್ತಾಯ್ತು, ಅವ್ರು ನಮ್ಗೆ ಹೇಳ್ತಾರೆ ಅಂತ.
ಹಾಂ ಹಾಂ ಹಾಂ, ಹ್ಞೂ,
ಆಗ ವಿಷಯ ಹೌದದು. ಕ್ರಮ ಅಂದ್ರೆ ಹಾಗೆ ಬ್ರಾಹ್ಮಣರೇ ಮೊದಲು ಕೊಡ್ಬೇಕು. ಕೊಡುವುದು ಹೌದು, ನಾನು ಏನು ತರಲಿಲ್ಲಲ್ಲ ಈಗ.
ಇದು ತರಿಸುದಾ?
ಬೇಡ, ನೀ ತರಿಸಿ ಕೊಟ್ಟರೆ ನಾನು ಕೊಟ್ಟಾಗ ಆಗುದಿಲ್ಲಲ್ಲ.
ಅದಕ್ಕೆ ಹಾಂ ಹಾಂ
ನಮ್ಮದನ್ನು ನಾನು ಕೊಡಬೇಕು ಅಂತ ಆದರೆ ಸದ್ಯಕ್ಕಿದೇ ಇರುವುದು. ಇದು ನಮ್ಮ ಅಪ್ಪನ ಪಟ್ಟೆ, ಇದರಲ್ಲಿ ಉಂಟು ನೂರಾರು ಹೊಟ್ಟೆ, ಇದನ್ನು ಕೊಟ್ಟರೆ ನಾನು ಕೆಟ್ಟೆ, ಕೊಡೋದು ರೂಪಾಯಿ ಇಲ್ಲ.
ಹಾಂ,
ಏನೇ ಇರಲಿ, ಪುರೋಹಿತರಿಂದ ಮದುಮಕ್ಕಳಿಗೆ ಉಡುಗೊರೆ ಆಯಿತು. ಓ ಹಾ, ಅವರೇ ಹೇಳ್ತಾ ಇದ್ದಾರೆ ಈಗ.
ಹ್ಞೂ,
ಈಗ ಮದುಮಕ್ಕಳಿಂದ ಪುರೋಹಿತರ ಉಡುಗೊರೆ ಆಗಬೇಕು ಅಂತ.
ಈಗ ತರಿಸ್ಲಾ?
ಬೇಡ, ಅದೇ ಸಾಕು ನಮಗೆ, ಬೇರೆ ಯಾವ್ದು ಬೇಡ, ಅದೇ ಕೊಟ್ಟರೆ ಸಾಕು.
ಹಾಂ
ಭಟ್ರೆ ಬನ್ನಿ.
ಆಶ್ಚರ್ಯ, ಪರಮಾಶ್ಚರ್ಯ.
ಹ್ಞೂ ಹಾಂ,
ಆಗ ಹೇಳಿದ್ಲು ಅವಳು, ಮುಂದೆ ಬರ್ತದೆ ಮುಂದೆ ಬರ್ತದೆ ಅಂತ ಹೇಳಿ. ಆದ್ರೂ ಇಷ್ಟು ಬೇಗ ಗಾಳಿಗೆಲ್ಲ ಬರ್ತದೆ ಹೇಳೋದು ಕಲ್ಪನೆ ನನಗಿಲ್ಲ ಮಾರಾಯ. ಏ ಅದೇ ಅದು ಕೈ ಎತ್ತೆ, ಈಚೆ ಕೈ ಎತ್ತೆ, ಎರಡು ಕೈ ಎತ್ತೆ, ಇನ್ನೇನೆ ಮರ್ಯ ಸತ್ತವಳೆ, ನಂಗೆ ಯಾಕೆ ನಿನಗೆ?
ಬ್ರಾಹ್ಮಣ್ರೆ, ಮುಂದೆ ಬಂದದ್ದು ನಿಮ್ದ.
ಹಾ, ನಿನ್ನ ಕರ್ಮ ಶುದ್ಧ ಮುಡಿಯೆಲ್ಲ ಹೋಯ್ತು ಈಗ.
ಮಡಿ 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 ಮಡಿ.
ದೂರ ದೂರ ದೂರ, ನೀವು ಮುಟ್ಟುದೇ ಬೇಡ, ಸರಿ ಮಾಡ್ತಾ ಈಗ.
ತೊಳ್ಕೊಂಡ್ ಕೊಡ್ತೇನೆ. ಬ್ರಾಹ್ಮಣ್ರೆ, ಎಂಜೆ ತುಪ್ಪಿದ್ರೆ ಶುದ್ಧ ಆಗ್ತದ?
ಯಾರು ಹೇಳಿದ್ರು? ಏ ಅದು ಎಲ್ಲಿ ತುಪ್ಪಿದ್ದಲ್ಲ, ಅದು ಮಂತ್ರ ಹೇಳುತ್ತೆ.
ಅಂದರೆ
ಮಂತ್ರ ಎಲ್ಲ ಶುದ್ಧ ಮಾಡ್ಬಿಟ್ಟೆ.
ಪುರೋಹಿತ್ರೆ, ನೀವು ಸ್ನಾನ ಎಲ್ಲ ಮಂತ್ರದಲ್ಲೇ ಮಾಡುವುದಾ?
ಹಾ, ಏನ್ ನಾನು ಉದಯ ಹೆಗಡೆಯನ?
ಮದುಮಕ್ಕಳಿಂದ ಪುರೋಹಿತರಿಗೆ ಉಡುಗೊರೆ ಆಯಿತು ಬಿಡ. ಸರಿ, ಈಗ ಹೇಳಿ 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 ಹೇಳಿ.
ಆಯ್ತಲ್ಲ?
ಬರುವ ವರ್ಷ ಇಬ್ಬರು ಒಟ್ಟು 6 ಕಾಲ ಆಗಲಿ.
ಇಶಿಶಿ.
ಈಗ ಈ ಶೀಶಿ ಮತ್ತೆ ಖುಷಿ ಖುಷಿ. ಅಣ್ಣ ತಂದೆ ಸ್ಥಾನದಲ್ಲಿದ್ದ ಒಳ್ಳೆ ಆಶೀರ್ವಾದ ಮಾಡೋನು. ಏ ಏ ಕೈಗೆ ನೀ ಬಡ್ದು ಬಿಡುವೆ ನಿನ್ನ ಮುಂಡು ಕೈ ತೆಗೆದ.
ಪುರೋಹಿತ್ರೆ, ನಾನು ನಿಮ್ಮ ಹಾಗೆ ಸಂಸ್ಕೃತದಲ್ಲೇ
ಹಾಂ ವಾಗೇಶ.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಹಾ ಅಣ್ಣ, ಈಗ ಆದ್ಯಂತದ್ದು ಮದುವೆ ಕಲ್ಯಾಣ ಬೇರೆ ಬೇರೆಯಾ?
ಮದುವೆ ಆಯ್ತಲ್ಲ, ನಂಗೆ ಗೊತ್ತಿಲ್ಲ ಪುರೋಹಿತ.
100 ಕಾಲ ಚೆನ್ನಾಗಿ ಬಾಳಿ, ಹಾಗೆ ಮಧ್ಯಕ್ಕೆ ಬಾ.
ಪುರೋಹಿತರು ಹೇಳುವ ಹಾಗೆ ಆಗಲಿ.
ಈಗ ಅಣ್ಣನಾಗಿ ತಂದೆ ಸ್ಥಾನದಲ್ಲಿದ್ದು ತಂಗಿಯನ್ನು ಎತ್ತಿಕೊಡ್ಬೇಕು. ಏ ಅವಳನ್ನು ಎತ್ತಿಕೊಡೋದಲ್ವಾ, ಕೈ ಎತ್ತಿಕೊಡೋದು ಅಂತ.
ಹಾ
ಇವಳ ಕೈಯನ್ನು ಅವನ ಬಲಗೈ ಮೇಲಿಟ್ಟು ನಾಲ್ಕು ಒಳ್ಳೆ ಮಾತಾಡಿ ಕಳುಹಿ ಕೊಡ್ಬೇಕು. ಹಾ ಹೇಳು.
ಪುರೋಹಿತ್ರೆ, ನಾನು ಕೈ ಒಪ್ಪಿಸಿ ಕೊಡ್ತೇನೆ, ನೀವು ಮಧ್ಯೆ ಬಾಯಿ ಹಾಕ್ಲಿಕ್ಕಿಲ್ಲ.
ಓ ಹಾ, ಯಾಕೆ ಮಾತು ಬರ್ತದ? ಓ ಭಾವ ಭಾವ ಬಂದೈತಲ್ಲ ಆಚೆಗೆ, ಭಾವನೆ.
ಭಾವ ಬರ್ತದೆ, ಭಾವನೆ. ಹಾ,
ಸರಿ ಸರಿ ಸರಿ, ನೀನೇ ಮಾತಾಡಪ್ಪ, ನಾ ಮಾತಾಡೋದಿಲ್ಲ. ಹಾ
ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ.
ಇದು ಕರ್ಮವ, ಇದು ಮದುವೆ ಮನೆ ಬೇರೆ ಮನೆ ಆಯಿತು. ಅಣ್ಣ ನೀ ಸೀಮಣ್ಣ ಎಳೆಬೇಡ, ನೀ ಹಾಗೆ ಮಾಡಿದ್ರೆ ಅವಳು ಬೊಬ್ಬೆ ಸಾಯ್ತಾಳೆ ಅಲ್ಲಿ.
ನಿಮ್ಗೂ ಒಂದು ತಂಗಿದ್ರು ಗೊತ್ತಾಗ್ತಿತ್ತು ಪುರೋಹಿತ್ರೆ.
ಹೇಗೆ ಗೊತ್ತಾಗ್ತಿತ್ತು? ನೀ ಅಳಬೇಡ, ನಗರ ತಗಡ ಕಲ್ಸ್ಕೊಡ್ಬೇಕು.
ಹಾ, ಮೊದಲೇ ಹೇಳುದಲ್ವ
ಹಾ ನಗಡ ಅದೇ. ನನ್ನ ಕೈಯಲ್ಲಿ ಅಪರಾಧ ಮಾಡಿಸ್ಬೇಡ. ಹಾ
ಎಂತ?
ಒಟ್ಟು ಬಿಡ್ತಿರ್ಕೊಂಡೆ ಅಂತ ಹಾಗೆ.
ಎಂದು
ಏ ನಗಡೋದು ಬೇಡ, ಅಳೋದು ಬೇಡ ಮಾರಾಯ. ನೀ ಯಾವ್ದಾರು ಹೇಳು, ನಿನ್ನ ಇಷ್ಟ ಬಂದಾಗ ಹೇಳು. ಹಾ
ಭಾವ.
ಹಾ ಇದು ಭಾವನೆ. ಹ್ಞೂ
ನನ್ನ ತಂಗಿಯನ್ನ ಪ್ರೀತಿಯಿಂದ ಸಾಕಿ ಸಲಹಿದವರು.
ಹಾಂ ಹಾ ಹಾ
ಮೇಲೆ ಇಟ್ಟರೆ ಇರುವೆ ಕೊಚ್ಚಿಕೊಂಡು ಹೋಗ್ತದೋ, ಕೆಳಗೆ ಇಟ್ಟರೆ ಕಾಕೆ ಕೊಚ್ಚಿಕೊಂಡು ಹೋಗ್ತದೋ.
ಹಾ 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 ಅದೇ ಕಾಗೆಲ್ಲ ಕಾಕೆ. ಎಂಥ ಸಾಹಿತ್ಯ ಎಲ್ಲ ಬದಲಾವಣೆ ಈ ವರ್ಷ ನೋಡುವ. ಇರಲಿ, ಯಜಮಾನಕ್ಕೆ ಅವಂದೇ ಅಲ್ಲ ಈ ವರ್ಷ. ಹಾ
ಗಿಣಿಯಂತಿರುವ ನನ್ನ ತಂಗಿಯನ್ನು ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೇನೆ ಭಾವ.
ಹಾ ಹಾ ಅವ ಗಿಡುಗ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು,
ಹಾ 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 ನೀರಿಲ್ಲದೆ ಹಾಗೆ ಬೇಕಾದರೂ ಹಾಕು. ಉದಾಹರಣೆ.
ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ಬೇಕು
ಹೌದು ಹೌದು. ತಂಗಿನಾಗ ಮಾತಾಡ.
ತಂಗಿ.
ಹ್ಞೂ
ಅಣ್ಣ
ಹ್ಞೂ ಎಂತಾಯ್ತಾ?
ಭಾವನೆ ಹೆಚ್ಚು ತಗೊಳ್ಬೇಡ.
ಇದೇ ಅಂಗಳದಲ್ಲಿ ಆಟವಾಡಿ ಬೆಳೆದವರು ನಾವು.
ಹೌದಣ್ಣ.
ಕಲಾಕ್ಷೇತ್ರದಲ್ಲಿ ಆಡಿದ್ರಿ ನೀವಲ್ಲ.
ತಂಗಿ, ನಿನ್ನ ಕಾಲು ನೋಯಬಾರದು ಎನ್ನುವ ಕಾರಣಕ್ಕಾಗಿ
ಅಣ್ಣ
ಹಾ,
ಅರಮನೆಯ ತುಂಬೆಲ್ಲ ರತ್ನಗಾಂಬಳಿಯನ್ನು ಹಾಸಿದ್ದೇನೆ.
ಎಂತದ
ರತ್ನಗಾಂಬಳಿಯನ್ನು ಹಾಸಿ
ರತ್ನ ಗಾಂಬಳಿ ಅಲ್ಲ ಮರಯ್ಯ, ರತ್ನ ಕಂಬಳಿ.
ಸರಿ ಉಂಟು.
ಹಾ
ಹಾಕುವಾಗ ಒದ್ದೆ ಆಗಿತ್ತು.
ಹಾ, ಅದಕ್ಕೆ ಗಾಂಬಳಿ ಆಯ್ತು. ಎಂತ ಅವು ಕಂಬಳಿ ಹಾಕಿದ್ದ? ಹಾ ಹಾ ಹ್ಮ್
ತಂಗಿ, ಸುಖವಾಗಿ ನೀನು ನಿದ್ರಿಸಬೇಕು ಎನ್ನುವ ಕಾರಣಕ್ಕಾಗಿ ಹಂಸತೂಲಿಕಾ ತಲ್ಪದಲ್ಲಿಯೇ ನಿನ್ನನ್ನು ಮಲಗಿಸಿದವರು ನಾವು.
ಹಾ, ಹೌದಪ್ಪ, ಹೌದು, ಅದು ವ್ಯವಸ್ಥೆ ಇತ್ತಲ್ಲ.
ಸರಿ ಅಣ್ಣ.
ತಂಗಿ,
ಓ
ನಮ್ಮೆಲ್ಲವರನ್ನು ಬಿಟ್ಟು ಹೋಗುತ್ತಾ ಇದ್ದೀಯ.
ಹಾ, ಎಂತಾಯ್ತು?
ಒಬ್ಬರನ್ನ ಮದುವೆಯಾಗಿ ಇನ್ನೊಬ್ಬರ ಮನೆಗೆ ಹೋಗುತ್ತಾ ಇದ್ದೀಯಲ್ಲ ತಂಗಿ.
ಹಾ ಹಾ ಹಾ, ಇಲ್ಲಪ್ಪ, ಇವನೇ ಮಾತಾಡ್ಲಿ ಬಿಟ್ರೆ ತೆಗೆದೇ ಬಿಡ್ತೇವೆ.
ಅಂದ್ರೆ
ಎಂತ ಮಾತಾಡುದು ಮಹಾರಾಯ ನೀವು?
ಹಾಗಲ್ಲ
ಒಬ್ಬರ ಮದುವೆ ಆಗಿ 100 ಮನೆ ಹೋಗುದಾ?
ನನ್ನ ಮಾತಿನ ಮತಿತಾರ್ಥ ಅದಲ್ಲ ಪುರೋಹಿತ್ರೆ.
ಹೇಗೆ ಹೇಗೆ?
ನನ್ನ ತಂಗಿ ಒಬ್ಬರನ್ನು ಮದುವೆ ಆಗ್ಲಿಲ್ವಾ, ನಮ್ಮನೆ ಬಿಟ್ಟು ಇನ್ನೊಬ್ಬರ ಮನೆಗೆ ಹೋಗುದಿಲ್ವಾ?
ಹಾ, ಹೌದು ಹೌದು ಹೌದು. ಎಂತ ಅರ್ಥ ಮಾರಾಯ, ತಿಳ್ಕೊಳ್ಳಿಕ್ಕೆ 3 ತಿಂಗಳು ಬೇಕು ಮಾತ್ರ.
ಹಾಗೆ
ಹೇಳು.
ಹೋದಂತಹ ನೀನು
ಹಾ
ಹಾ
ಗಂಡನನ್ನೇ ದೇವರು ಎನ್ನುವ ಹಾಗೆ ತಿಳಿದು ಅವನನ್ನು ಆರಾಧಿಸಬೇಕು ತಂಗಿ.
ಹಾ, ಹೌದು ಹೌದು ಹೌದು.
ಸರಿ ಅಣ್ಣ.
ಚಂದಿರನಿಲ್ಲದ ಬಾನು,
ಹೌದು.
ತಾವರೆ ಇಲ್ಲದ ಕೊಳ,
ಆಹಾ ಆಹಾ,
ಕೂದಲಿಲ್ಲದ ಕರಡಿ, ಹೇನಿಲ್ಲದ ತಲೆ, ಬೀಜವಿಲ್ಲದ
ಯಾವ್ದು ಹಣ್ಣದು? ನನಗದು ಬೇಕು. ಬೀಜವಿಲ್ಲದ ಹಣ್ಣು ಯಾವ್ದು? ಇನ್ನು ಅಭಿನಂಗೆ ಅರ್ಥ ಆಯ್ತಪ್ಪ. ಬೀಜವಿಲ್ಲದ ಯಾವ ಹಣ್ಣದು?
ಗೋಯಣಿ.
ಅದಕ್ಕೆ ಬೀಜ ಇರುವುದಿಲ್ವಾ? ಬೀಜ ಇರುವುದಿಲ್ವ ಅದು?
ಹಾಗಲ್ಲ, ಅಂದರೆ ಗಂಡನನ್ನೇ ದೇವರು ಎನ್ನುವ ಹಾಗೆ ತಿಳಿದು ಅವನನ್ನು ಆರಾಧಿಸಬೇಕು.
ಹಾ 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 ಹಾ, ಹೌದು ಹೌದು.
ಸರಿ ಅಣ್ಣ.
ತಂಗಿ, ಹೋದಂತಹ ನಿನಗೆ ಗಂಡನ ಮನೆಯಲ್ಲಿ
ಓ
ಹ್ಞೂ,
ಕಷ್ಟ ಉಂಟಾದರೂ ಆಗ್ಬೋದು,
ಹಾಂ, ಕಷ್ಟ ಆಗ್ತದೆ ಬಿಡು. ಹಾಂ,
ನೋವಾದರೂ ಆಗ್ಬೋದು.
ಸ್ವಾಭಾವಿಕ.
ಅಂಥದ್ದೇನಾದರೂ ಸಮಸ್ಯೆ ನಿನ್ನ ಪಾಲಿಗೆ ಬಂತು ಅಂತಾದರೆ ಯೋಚನೆ ಮಾಡಬೇಡ,
ನಾನೇನ್ ಮಾಡುದಣ್ಣ?
ಹಾ ಹಾ, ಎಂತ ಮಾತಾಡ್ತೀಯ ಮಾರಾಯ, ಅಂತ ಪ್ರಕರಣವೇ ಹೆಚ್ಚಾಗ್ತಾ ಉಂಟು.
ಓಡ್ ಬಂದ್ಬಿಡು ತಂಗಿ, ಓಡ್ ಬಂದ್ಬಿಡು.
ಅದಕ್ಕೆ ನೀ ಪುಷ್ಟೀಕರಿಸ್ತಾ ಇದ್ದೀಯಾ.
ಅಂದ್ರೆ
ಕಷ್ಟ ಆಗಲಿ ಸುಖ ಆಗಲಿ ಅಲ್ಲೇ ಇರಬೇಕು ಅಂತ ಹೇಳುದು ಬಿಟ್ಕೊಂಡು ಓಡ್ಬಾ ಅಂತ ಹೇಳುವುದಾ?
ನನ್ನ ತಂಗಿ ಕಷ್ಟ ಆದ್ರೂ ಅಲ್ಲೇ ಇರ್ಬೇಕಾ?
ಕಷ್ಟ ಕೊಡೋ ಹುಡುಗ ಅಲ್ಲವ, ಗೊತ್ತಾಗುದಿಲ್ಲ ನೋಡಿದ್ರೆ.
ಹಾಗೆ ಒಳ್ಳೆ ರೀತಿಯಲ್ಲಿ ನೋಡ್ಕೊ.
ಹಾ ಸರಿ.